ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಭಾವಿಸಿದ್ದೀನಿ. ಸೊ ನಾನಿವತ್ತು ನಿಮ್ಗೆ ಹೇಗೆ ತಿಳಿಸ್ಕೊಡೋದಕ್ಕೆ ಬಂದಿರೋದು ಉತ್ತರ ಕರ್ನಾಟಕದ ಸ್ಪೆಷಲ್ ಸಂಜೆಯ ಸ್ನ್ಯಾಕ್ಸ್ ಅಂತಲೇ ಅನ್ಕೋಬೋದು. ಹಚ್ಚಿದ ಚುಮ್ಮರಿ ಅಥವಾ ಮಂಡಕ್ಕಿ ಅಂತಾರ್ರಿ. ಇದಕ್ಕೆ ಹೆಸರು ಭಾಳ ಅದಾವು, ಬಟ್ ನಾವು ಹಚ್ಚಿದ ಚುಮ್ಮರಿ ಅಂತೇವಿ, ಇಲ್ಲ ಹಚ್ಚಿದ ಮಂಡಕ್ಕಿನೂ ಅಂತೇವಿ. ಸೊ ಇದನ್ನು ಹೆಂಗೆ ಮಾಡೋದು, ಯಾವ ರೀತಿ ಮಾಡೋದು ಅಂತಂದು ತಿಳಿಸ್ಕೊಡಕ್ಕೆ ಬಂದೇವಿ. ಇದು ಯಾವಾಗ ಉಪಯೋಗ ಆಕೈತೆ ಗೊತ್ತೇನ್ರಿ ಉತ್ತರ ಕರ್ನಾಟಕ ಮಂದಿಗೆ? ಡೈಲಿ ಸಂಜೆ ಮುಂದೆ ಏನಾರ ಚಾ ಜೊತೆ ಇರಲಿಲ್ಲ ಅಂದ್ರೆ ಚಾನ ಮುಂದೆ ಹೋಗಂಗಿಲ್ಲ ನೋಡ್ರಿ. ಇದ್ರ ಜೊತೆ ಸೈಡ್ನ್ಯಾಗ ಒಂದಿಟ್ಟು ಬಜ್ಜಿ ಅಥವಾ ಮಿರ್ಚಿ ಇತ್ತು ಅಂದ್ರೆ ಇನ್ನೂ ಮಸ್ತ್ ರೀ. ಇದನ್ನು ಹೆಂಗೆ ಮಾಡೋದಂತಂದು ತಿಳಿಸ್ಕೊಡ್ತೇನೆ ಬರ್ರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸೊ ಇದಕ್ಕೆ ಬೇಕಾಗಿರುವಂಥದ್ದು ಭಾಳ ಏನಿಲ್ಲ ರೀ, ಸ್ವಲ್ಪನ. ಇದಕ್ಕೆ ಪುಟಾಣಿ ಮತ್ತು ಶೇಂಗಾ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ತೊಗೊತೀರ ಅಷ್ಟು ಭಾಳ ಚಲೋ. ಅದಕ್ಕೆ ಅದನ್ನು ಬೆಳ್ಳುಳ್ಳಿ ಸುಲಿದಿಟ್ಕೊಂಡು ಜಜ್ಜಿಟ್ಕೊಂಡಿದ್ದೆ ರೀ. ಅದಕ್ಕೆ ಮೊದಲಿಗೆ ಏನೇನು ಮಾಡಬೇಕು ಅಂತಂದು ತಿಳಿಸ್ಕೊಡ್ತೇನೆ ರೀ. ಮೊದ್ಲು ಒಂದು ಕಡಾಯಿ ಇಟ್ಕೊಂಡು ಅದ್ರ ಮೇಲೆ ಎಣ್ಣೆ 5ರಿಂದ 6 ಅಥವಾ 2ರಿಂದ 3, ನಿಮಗೆ ಎಷ್ಟು ಚುಮ್ಮರಿ ಅವಶ್ಯಕತೆ ಇದೆಯೋ ಅಷ್ಟು ನೀವು ಎಣ್ಣೆ ರಿಕ್ವೈರ್ಮೆಂಟ್ ನೋಡ್ಕೊಂಡು ಹಾಕೋರಿ. ಸೊ ನಮ್ಮ ಮನ್ಯಾಗ ನಾವು ಡೈಲಿ ಸಂಜೆ ಮುಂದೆ ಬೇಕಂದಿದ್ದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಹಾಕೇನಿ ಎಣ್ಣೆ. ಸೊ ಮೊದ್ಲು ಎಣ್ಣೆ ಕಾದ ತಕ್ಷಣ ಜಜ್ಜಿರುವಂಥ ಬೆಳ್ಳುಳ್ಳಿನ ಹಾಕೋರಿ. ಯಾಕಂದ್ರೆ ಎಣ್ಣೆ ಒಳಗೆ ಬೆಳ್ಳುಳ್ಳಿ ಹಾಕೊಂಡಂದ್ರೆ ಅದ್ರದ್ದು ಸ್ಮೆಲ್ ಬರುತ್ತಲ್ರಿ, ಅದ್ರ ಸ್ಮೆಲ್ ಬಂದ ತಕ್ಷಣ ಅನ್ಕೋಬೇಕ್ರಿ ಉತ್ತರ ಕರ್ನಾಟಕ ಮಂದಿ ಯಾರ್ದ ಮನ್ಯಾಗ ಚುಮ್ಮರಿ ಮಾಡಾಕತ್ತಾರ ಅಂತಂದು, ಆ ರೇಂಜಿಗೆ ಸ್ಮೆಲ್ ಬರ್ತೈತೆ ರೀ. ಸೊ ಅದೆಲ್ಲ ಒಂದು ಸ್ವಲ್ಪ ಏನು ಸಿಡ್ಯಾಕತ್ತಾಗ ಪುಟಾಣಿ ಹಾಕೋಬೇಕು ನೋಡಿರಿ. ಪುಟಾಣಿ ಹಾಕೊಂಡ್ಮೇಲೆ ಕಡಲೆ ಬೀಜ ಅಥವಾ ಶೇಂಗಾ ಬೀಜ ಅಂತೀರಿ, ಶೇಂಗಾ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊರಿ. ಸ್ವಲ್ಪ ಒಲಿನ ಲೋ ಫ್ಲೇಮಲ್ಲೇ ಇಟ್ಕೊಳ್ರಿ, ಜಾಸ್ತಿ ಹೊತ್ತಬಾರ್ದು ಹಾಗಾಗಿ. ಸೊ ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಪುಟಾಣಿ ಮತ್ತು ಶೇಂಗಾ ಕೆಂಪಾಗ್ಬೇಕಾ, ತೀರಾ ಕೆಂಪೇನು ಬ್ಯಾಡ್ರಿ ಮತ್ತು ಹಂಗಂತಂದು ಸ್ವಲ್ಪ ಕೆಂಪಾಗಲಿ ಹುರಿದರ್ಗತೆ. ಆ ರೀತಿ ಕೆಂಪಾಗಿದ ಮೇಲೆ ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಳ್ರಿ, ಇಲ್ಲ ನಾರ್ಮಲ್ ಮೆಣ್ಸಿನ್ಕಾಯಿ ಇದ್ರೆ ನಾರ್ಮಲ್ ಮೆಣ್ಸಿನ್ಕಾಯಿ ತೊಗೋರಿ. ಅದು ಹಾಕೊಂಡ್ಮೇಲೆ ಕರ್ಬೇವು ತೊಗೊಳ್ರಿ. ಕರ್ಬೇವು ತೊಗೊಂಡು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿರಿ. ಈ ರೀತಿ ಫ್ರೈ ಮಾಡ್ಬೇಕ್ರಿ. ಸೊ ಫ್ರೈ ಮಾಡಿದ್ಮೇಲೆ ಇದಕ್ಕೊಂದು ಸ್ವಲ್ಪ ಏನಂತಾರ ಅರಿಶಿನ ಪುಡಿ, ಖಾರದ ಪುಡಿ ಮತ್ತು ಉಪ್ಪು ಇವನ್ನೆಲ್ಲ ಹಾಕ್ಕೊಂಡು ಮಸ್ತಾಗೆ ತಿನ್ನಾಕತ್ವಿ ಅಂದ್ರೆ ಅದ್ರ ರುಚಿನ ಬ್ಯಾರೆ. ಮತ್ತು ನಾವು ಚುಮ್ಮರಿ ಒಳಗೆ ಬರೀ ಹಚ್ಚಿದ ಚುಮ್ಮರಿ ಅಥವಾ ತೋಸಿದ ಮಂಡಕ್ಕಿ ಅಷ್ಟೇ ಮಾಡಂಗಿಲ್ಲ ರೀ, ಗಿರ್ಮಿಟಿ ಸಹ ಮಾಡ್ತೇವೆ ರೀ. ಗಿರ್ಮಿಟಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅದಕ್ಕಿಂತ ಸ್ಪೆಷಲ್ ರೀ ಅದು. ಅದು ಸ್ವಲ್ಪ ಫೇಮಸ್ ಅಂತಲೇ ಹೇಳ್ಬೋದು. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಾಗ ನಿಮಗೆ ತೋರಿಸ್ತೇನೆ. ಸದ್ಯಕ್ಕೆ ಹಚ್ಚಿದ ಚುಮ್ಮರಿ ತೋರ್ಸಾಕತ್ತೇನೆ ರೀ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಾಧ್ಯವಾದಷ್ಟು ಅದನ್ನೊಂದು ತೋರಿಸ್ತೇನೆ.
ಅದೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡೆ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ರಿ. ಬಟ್ ನಮ್ಮ ಸ್ವಲ್ಪ ನಾವು ಖಾರ ಜಾಸ್ತಿ ತಿನ್ನೋದಕ್ಕೆ ನಾನು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡೇನಿ. ನೀವು ನೋಡ್ಕೊಂಡು ಸ್ವಲ್ಪ ಎಷ್ಟು ಬೇಕಷ್ಟು ಹಾಕೋರಿ, ಯಾಕಂದ್ರೆ ಆಲ್ರೆಡಿ ಮೆಣ್ಸಿನ್ಕಾಯಿ ಸತ ಹಾಕ್ಕೊಂಡಿದ್ರಿ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕೋರಿ ಖಾರನ. ಸೊ ಈ ಥರ ಎಲ್ಲ ಫ್ರೈ ಆಗಿ ಬುರುಗ್ ಬರ್ಬೇಕದ. ಈ ಥರ ಬುರುಗ್ ಬಂದಮೇಲೆ ಚುಮ್ಮರಿ ಇರ್ತಾವಲ್ರಿ, ಚುಮ್ಮರಿ ಅಂತೀರ ಅಥವಾ ನೀವು ಏನಂತೀರ ನೋಡಿರಿ, ಮಂಡಕ್ಕಿ ಅಂತೀರ, ಬಟ್ ನಮ್ಮ ಕಡೆ ಚುಮ್ಮರಿ ಅಂತೇವಿ. ಈ ರೀತಿ ಚುಮ್ಮರಿನ ಒಂದು ಸ್ವಲ್ಪ ಅವೇನಾದರೂ ಮೆತ್ತಗಿದ್ವು ಅಂದ್ರೆ, ಮೆತ್ತಗಾಗಿದ್ವು ಅಂದ್ರೆ ಒಂದು ಸ್ವಲ್ಪ ಬಿಸಿಲಿಗೆ ಒಣಗಿಸ್ಕೊರಿ, ಕುರು ಕುರು ಆಕ್ಕವು. ಇಲ್ಲಪ್ಪ ಬಿಸಿಲಿಗೆ ಒಣಗಿಸ್ಕೊಳಕ್ಕೆ ಆಗಲಿಲ್ಲ ಅಂತಂದ್ರೆ ಈ ರೀತಿ ಚುಮ್ಮರಿ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಸ್ವಲ್ಪ ಭಾಳ ತನಕ ಹುರಿರಿ. ಮಸ್ತ್ ಅಂದ್ರೆ ಮಸ್ತ್ ಕುರು ಕುರು ಬರ್ತೈತಿ. ಈ ರೀತಿ ಕಲಸ್ಕೋಬೇಕ್ರಿ. ಅದನ್ನು ಸ್ವಲ್ಪ ಗ್ಯಾಸ್ ಆರ್ಸೇನ್ರಿ ನಾನು ಇವಾಗ, ಯಾಕಂದ್ರೆ ಕಲಸ್ಕೊಳ್ಳೋ ಮುಂದೆ ಸ್ವಲ್ಪ ತಳ ಹತ್ತಬಾರ್ದಂತಂದು ಗ್ಯಾಸ್ ಆರ್ಸೇನಿ. ಫುಲ್ ಎಲ್ಲ ಕಲಸ್ಕೊಂಡ್ಮೇಲೆ ಮತ್ತೆ ಗ್ಯಾಸ್ ಆನ್ ಮಾಡ್ತೇನೆ. ನೋಡ್ತಿರ್ಬೋದು ಯಾವ ರೀತಿ ಕಲಿಸ್ತಿದ್ದೀನಿ ಅಂತ. ಸೊ ಅದೆಲ್ಲ ಆದಮೇಲೆ ಈ ರೀತಿ ಕಲಸ್ಕೋಬೇಕ್ರಿ. ಕಲಸ್ಕೊಂಡಿಂದ ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ತೀರಾ ಹೈ ಬೇಡ, ತುಂಬ ಅಂದರೆ ತುಂಬ ಲೋ ಫ್ಲೇಮ್ನಾಗ ಇಟ್ಕೊರಿ. ಲೋ ಫ್ಲೇಮ್ನಾಗ ಇಟ್ಕೊಂಡು ಈ ರೀತಿ ಹುರಿರಿ. ಹುರಿದ್ರೆ ಕುರು ಕುರು ಅಂತ ನೋಡ್ರಿ, ಆ ರೀತಿ ಬರಬೇಕು. ಸ್ವಲ್ಪ ಇದಕ್ಕೆ ಈ ಥರ ಹುರಿದಿದ್ಮೇಲೆ ಸಕ್ರೆನ ಮಿಕ್ಸಿ ಮಾಡ್ಕೊರಿ. ಸಕ್ರೆ ಮಿಕ್ಸಿ ಮಾಡಿಕೊಂಡು ಸಕ್ರೆ ಪುಡಿ ಮ್ಯಾಲೆ ಉದುರ್ಸ್ಕೊರಿ. ಉದುರ್ಸ್ಕೊಂಡು ಕಲಸ್ಬೇಕ್ರಿ. ನೋಡ್ರಿ ನೀವು ಯಾವ ರೀತಿ ಕುರು ಕುರು ಆಕ್ಕವಂದ್ರೆ ಮಸ್ತ್ ಸಣ್ಣ ಸಣ್ಣ ಮಕ್ಕಳು ಸತ ದಿನ ಬೇಡ್ತಾರೆ, ಹಂಗೆ ಕುರು ಕುರು ಆಕ್ಕವು. ಈ ರೀತಿ ಸ್ವಲ್ಪ ಸಕ್ರೆ ಪುಡಿ ಹಾಕ್ಕೊಂಡು ಕಲಸ್ಕೊಳಕತ್ವಿ ಅಂತಂದ್ರೆ ಟೇಸ್ಟ್ ಅಬ್ಬಾ ಬಾಯಾಗ ನೀರು ಬರ್ತಾವ್ರಿ, ಹಂಗೆ ಆಕ್ಕೈತಿ ಟೇಸ್ಟ್. ನೋಡ್ರಿ ರೆಡಿ ಆತು ನಮ್ಮ ಉತ್ತರ ಕರ್ನಾಟಕದ ಸಂಜೆಯ ಸ್ನ್ಯಾಕ್ಸ್ ಹಚ್ಚಿದ ಚುಮ್ಮರಿ. ಇದಕ್ಕೆ ಸ್ವಲ್ಪ ಮ್ಯಾಲೆ ಹಸಿ ಉಳ್ಳಾಗಡ್ಡಿ, ಟೊಮ್ಯಾಟೊ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಸೈಡ್ ನಿಮಗೇನಾದರೂ ಟೈಮ್ ಇದ್ರೆ ಅಥವಾ ಹೊರಗಡೆಯಿಂದ ಬಜ್ಜಿ ತರಿಸ್ಕೊಂಡು ಸೈಡ್ ಇಟ್ಕೊಂಡು ತಿನ್ನಾಕತ್ರಿ ಅಂದ್ರೆ ಚಹಾ ಕುಡಿಯೋ ಮಂದಿ ಇನ್ನೂ ಬೇಕಂತಂದು ಅನ್ಬೇಕು, ಹಂಗೈತ್ರಿ ಮಸ್ತ್ ರೀ ಟೇಸ್ಟ್. ಒಂದು ಸಲ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಏನು ಆಕೈತಿ ಅಥವಾ ಯಾವ ರೀತಿ ಬರುತ್ತೆ ಅನ್ನೋದು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಸೊ ಬೇಕಾದರೆ ಯಾವುದಾದ್ರೂ ಮತ್ತೆ ರೆಸಿಪಿ ಅಥವಾ ಏನಾದರೂ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಏನಾದರೂ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತ ತೋರಿಸ್ಕೊಡ್ತೀನಿ. ಸೊ ಸಾಧ್ಯವಾದಷ್ಟು ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನು ನಾನು ಮಾಡಿ ತೋರಿಸ್ತೇನೆ ರೀ. ಸೊ ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ, ಹೊಸ ಕಂಟೆಂಟೊಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.